ಜೂನ್ ಒಂದರಂದು ವಿಶ್ವ ಹಾಲು ದಿನಾಚರಣೆಯ ಸಂದರ್ಭದಲ್ಲಿ ಶಿಮುಲ್ ಜಿಲ್ಲಾ ನಿರ್ದೇಶಕರಾದ ಶ್ರೀ ಬಿಸಿ ಸಂಜೀವಮೂರ್ತಿಯವರು ಚಳ್ಳಕೆರೆಯ bengaluru ರಸ್ತೆಯಲ್ಲಿರುವ ಆಶ್ರಮದ ವೃದ್ಧರಿಗೆ ಹಾಲು ಮತ್ತು ಬೆಳಗಿನ ಉಪಹಾರವನ್ನು ವಿತರಿಸಿದ್ದರು. ಆ ದಿನ ಆಶ್ರಮದ ಜವಾಬ್ದಾರಿಯಾದ ಶ್ರೀಮತಿ ಮಂಜುಳಮ್ಮನವರು ಪ್ರತಿದಿನ ಆಶ್ರಮಕ್ಕೆ ಐದು ಲೀಟರ್ ಹಾಲು ಬೇಕಾಗುತ್ತದೆ, ಇದು ವ್ಯವಸ್ಥಿತವಾಗಿ ಒದಗಿಸಿದರೆ ಒಳ್ಳೆಯದು ಎಂದು ತಮ್ಮ ಆಸೆಯನ್ನು ವ್ಯಕ್ತಪಡಿಸಿದರು. ಈ ಮಾತಿಗೆ ತಕ್ಷಣ ಸ್ಪಂದಿಸಿದ ಸಂಜೀವಮೂರ್ತಿಯವರು ವೃದ್ಧಾಶ್ರಮಕ್ಕೆ ಶೀಘ್ರದಲ್ಲೇ ಹಾಲು ಕೊಡುವ ಗೋಮಾತೆಯನ್ನು ಒದಗಿಸುತ್ತೇನೆ ಎಂದು ಭರವಸೆ ನೀಡಿದ್ದರು ಮತ್ತು ತಮ್ಮ ಮಾತಿನಂತೆ ಕರುವಿನ ಸಮೇತ ಒಂದು ಹಸುವನ್ನು ಆಶ್ರಮಕ್ಕೆ ಒದಗಿಸಿದ್ದಾರೆ. ಈ ಸಂದರ್ಭದಲ್ಲಿ ಆಶ್ರಮದ ಮಂಜುಳಮ್ಮನವರು ಮತ್ತು ವೃದ್ಧರು ಸಂತೋಷದಿಂದ ಗೋಮಾತೆ ಮತ್ತು ಕರುವನ್ನು ಪೂಜಿಸಿ ಸ್ವಾಗತಿಸಿದರು. ಶ್ರೀ ಸಂಜೀವಮೂರ್ತಿಯವರು ಮಾತನಾಡಿ, ನಾನು ಭರವಸೆ ನೀಡಿದಂತೆ ಕರುವಿನ ಸಮೇತ ಗೋಮಾತೆಯನ್ನು ಒದಗಿಸಿದ್ದೇನೆ. ಆಶ್ರಮಕ್ಕೆ ಬೇಕಾದಷ್ಟು ಹಾಲನ್ನು ಬಳಸಿಕೊಂಡು ಉಳಿದ ಹಾಲನ್ನು ಡೈರಿಗೆ ಒದಗಿಸಿ ಅದರಿಂದ ಬಂದ ಹಣವನ್ನು ಆಶ್ರಮದ ಖರ್ಚುಗಳಿಗೆ ಉಪಯೋಗಿಸಿ ಎಂದು ಸಲಹೆ ನೀಡಿದರು.
ವಿಶ್ವ ಹಾಲು ದಿನಾಚರಣೆ ಸಂದರ್ಭದಲ್ಲಿ ಇಲ್ಲಿ ಬಂದು ನಾವೊಂದು ನಮ್ಮ ಶಿಮೂಲ್ ಮಾರ್ಕೆಟಿಂಗ್ ಇದರಿಂದ ಒಂದು ಕಾರ್ಯಕ್ರಮ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಈ ಬನಶ್ರೀ ಮುಖ್ಯಸ್ಥರಾದಂಥ ಮಂಜುಳಮ್ಮನವರು ಇಲ್ಲಿ ಇರ್ತಕ್ಕಂಥ ಏನೊಂದು ಇಪ್ಪತ್ತೈದು ಜನ ಅನಾಥ ಇವರಿಗೆ ವೃದ್ಧರಿಗೆ ಅವರಿಗೆ ಹಾಲಿನ ವ್ಯವಸ್ಥೆ ಮಾಡೋಕ್ಕಾಗತ್ತೆ ಅಂತ ಕೇಳಿದರು. ಅದು ಒಂದು ದಿವಸದ ಎರಡು ದಿವಸದ್ದಲ್ಲ, ಅದಕ್ಕೋಸ್ಕರ ನಿರಂತರವಾಗಿ ಇಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ಅವತ್ತು ನಾನು ನಿಮಗೆ ಆಶ್ರಮಕ್ಕೆ ಒಂದು ಹಸುವನ್ನು ಕೊಡಿಸ್ತೀನಿ ಅಂತಂದೇಳಿ ವಾಗ್ದಾನವನ್ನು ಮಾಡಿದ್ದೆ. ಅದ್ರ ಪ್ರಕಾರ ಇವತ್ತು ಒಂದು ಹಸುವನ್ನು ಮತ್ತು ಹೆಣ್ಣುಗರುವನ್ನು ಇವತ್ತು ಕೊಡಿಸಿದ್ದೀವಿ. ಅದು ಕನಿಷ್ಠ ದಿವಸಕ್ಕೆ ಐದರಿಂದ ಆರು ಲೀಟ್ರ್ ಕೊಡುತ್ತೆ ಒಂದೊತ್ತಿಗೆ, ಎರಡೊತ್ತು ಸೇರಿ ಒಂದು ಹತ್ತರಿಂದ ಹನ್ನೆರಡು ಲೀಟ್ರ್ ಆಗುತ್ತೆ. ಇವ್ರಿಗೊಂದು ಐದು ಲೀಟ್ರ್ ಅವಶ್ಯಕತೆ ಇದೆ. ಇನ್ನು ಉಳಿದಿದ್ದು ಆರರಿಂದ ಏಳು ಲೀಟ್ರ್ ಹಾಲು ಇಲ್ಲಿ ಪಕ್ಕದಲ್ಲೇ ಡೈರಿ ಇದೆ, ನಮ್ಮ ಡೈರಿಯಲ್ಲಿ ಹಾಕಿದರೆ ಅದರಿಂದ ಅವರಿಗೆ ಬೂಸ ಮತ್ತು ಇತರೆ ಇದಕ್ಕೆ ನಿರ್ವಹಣೆಗೂ ಸಹ ಕ ಅನುಕೂಲ ಆಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಕೊಡಿಸಿದ್ದೀವಿ. ನಮಗೆ ಭಾಳ ಸಂತೋಷ ಆಯ್ತು. ಯಾಕಂದರೆ ಇವತ್ತು ಇಪ್ಪತ್ತೈದು ಜನಕ್ಕೆ ಒಳ್ಳೆಯ ಪೌಷ್ಟಿಕವಾದ, ಮನುಷ್ಯ ಒಂದು ದಿವಸ ಕನಿಷ್ಠ ಒಂದು ನೂರು ನೂರು ಮಿಲಿ ಹಾಲು ಕುಡಿದ್ರೆ ಅವ್ರಿಗೆ ಆರೋಗ್ಯವಾಗಿ ಇರ್ತಾರೆ. ಅದಕ್ಕೋಸ್ಕರ ಇಲ್ಲೆಲ್ಲರೂ ಭಾಳಷ್ಟು ವೃದ್ಧರು ಇರೋದ್ರಿಂದ ಅವ್ರಿಗೆಲ್ಲ ಅನುಕೂಲ ಆಗಲಿ. ಮತ್ತು ಮಂಜುಳಮ್ಮನವರು ಭಾಳ ಉತ್ತಮವಾದಂಥ ಸೇವೆ ಮಾಡ್ತಿದ್ದಾರೆ. ಇವೆಲ್ಲ ದೃಷ್ಟಿ ಇಟ್ಕೊಂಡು ಇವತ್ತು ಅದನ್ನು ಕೊಡಿಸಿದ್ದೀವಿ. ಅದೇ ನಾವು ಕೊಟ್ಟಿರ್ತಕ್ಕಂಥದ್ದಲ್ಲ, ಭಗವಂತ ಕೊಟ್ಟಿರೋದು ಅವ್ರು ಕೊಟ್ಟಿದ್ದೀವಿ ಅಷ್ಟೇ. ಅದನ್ನು ಅವರು ಸ್ವೀಕರಿಸಿದ್ದಾರೆ. ಅದಕ್ಕೋಸ್ಕರ.
ಅಣ್ಣನವ್ರಿಗೆ, ಅವ್ರ ಕುಟುಂಬಕ್ಕೆ, ನಮ್ಮ ಮೇಲೆ ಊರಲ್ಲಿ ಭಾಳ ಕೋಟ್ಯಾಧಿಪತಿಗಳಿದ್ದಾರೆ, ಆದರೂ ಇಂಥ ಒಳ್ಳೆ ಮನಸ್ಸು ಬರೋದು ಲಕ್ಷಕ್ಕೊಬ್ಬರಿಗೆ. ಅಂಥದ್ರಲ್ಲಿ ನಮ್ಮ ಸಂಜೀವಮೂರ್ತಿ ಅಣ್ಣನವರು ನಮ್ಮ ಆಶ್ರಮಕ್ಕೆ ಆ ಹಾಲು ಕರಿಯೋಂಥ ಹಸುನೇ ಕೊಟ್ಟಿದ್ದಾರೆ. ಹಾಲು ಯಾವ ರೀತಿ ಸಮೃದ್ಧಿಯಾಗಿ ಉಕ್ಕುತ್ತೋ ಅದೇ ರೀತಿಯಾಗಿ ಇವ್ರ ಕುಟುಂಬದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯಗಳು ಕೊಟ್ಟು, ಅವ್ರಿಗೂ ದೀರ್ಘಾಯುಷ್ಯಗಳು ಕೊಟ್ಟು, ನಮ್ಮಂಥ ಆಶ್ರಮಗಳಿಗೆ ಇನ್ನೂ ಹೆಚ್ಚಿನ ಸಹಕಾರ ಕೊಡೋ ಅಂತ ಮನಸ್ಸು ಕೊಟ್ಟು ಅವ್ರನ್ನ ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವ್ರ ತುಂಬ ಹೃದಯದಿಂದ ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಈ ಸಂದರ್ಭದಲ್ಲಿ ಪಶು ವೈದ್ಯಾಧಿಕಾರಿಯಾದ ಡಾಕ್ಟರ್ ನರೇಶ್ ರವರು ಹಾಗೂ ಡಾಕ್ಟರ್ ಪುನೀತ್, ಚಳ್ಳಕೆರೆ ತಾಲೂಕಿನ ಬಿಎಂಸಿ ಘಟಕದ ತನ್ವೀರ್ ಹಾಗೂ ನರಹರಿ ನಗರದ ಹಾಲು ಉತ್ಪಾದಕರ ಸಂಘದ ಕಾರ್ಯದರ್ಶಿ ಸ್ವರೂಪ್, ಸಂಘದ ನಿರ್ದೇಶಕ ಲಕ್ಷ್ಮಣ್, ಸುರೇಶ್ ಬಾಬು ಹಾಗೂ ಕುಮಾರ್ ಸಂತೋಷ್ ಉಪಸ್ಥಿತರಿದ್ದರು.